ಕನ್ನಡ ಶಾಲೆ ಉಳಿಸಿ ಬೆಳೆಸಿ ಅಂತೇಳಿ ಈಗಾಗಲೇ ಹೇಳ್ತಾ ಇದೆ. ಆದರೆ ಸದ್ಯ ಏನು ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವಂಥ ಏನು ಕಾಗವಾಡ ಪಟ್ಟಣದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ದೃಶ್ಯಾವಳಿಗಳನ್ನು ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಕಳೆದ ಏನು ಎಂಟು ಹತ್ತು ವರ್ಷಗಳ ಹಿಂದೆ ಈ ಒಂದು ಮೇಲ್ಛಾವಣಿ ಹಾರಿ ಹೋದರೂ ಕೂಡ ಇನ್ನೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ, ಈ ಒಂದು ಶಾಲೆಯನ್ನು ದುರಸ್ತಿಗೊಂಡು ಗೊಳಿಸಿಲ್ಲ. ಅದೇ ರೀತಿಯಾಗಿ ಈಗ ಕಟ್ಟಡವನ್ನು ಕೆಡವಿ ಮತ್ತೊಂದು ಕಟ್ಟಡವನ್ನು ನಿರ್ಮಾಣ ಮಾಡಬೇಕಿತ್ತು, ಅದನ್ನು ಕೂಡ ಮಾಡಿಲ್ಲ. ಇಲ್ಲಿ ಸರ್ಕಾರ ದಿವ್ಯ ನಿರ್ಲಕ್ಷ್ಯ ಹಾಗೂ ಶಿಕ್ಷಣ ಕ್ಷೇತ್ರದ ದಿವ್ಯ ನಿರ್ಲಕ್ಷ್ಯತನದಿಂದ ಈಗಾಗಲೇ ಏನು ಕಳೆದ ಎಂಟತ್ತು ವರ್ಷಗಳಿಂದ ಈ ಒಂದು ಕಟ್ಟಡ ಪಾಳು ಬಿದ್ದಿರುವಂಥದ್ದು. ಈ ವಿಚಾರವಾಗಿ ಮಾತನಾಡಲಿಕ್ಕೆ ಇಲ್ಲಿಯ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಎಷ್ಟು ವರ್ಷದಿಂದ ಈ ಒಂದು ಶಾಲೆ ಈ ಸ್ಥಿತಿ ಬಂದಿದೆ?
ಸರ್, ನಾನು ಈ ಶಾಲೆಯಲ್ಲಿ ಬಂದು ಮೂರು ವರ್ಷಗಳಾಯಿತು. ಅದಕ್ಕಿಂತ ಮೊದಲಿನಿಂದ ಈ ಕಟ್ಟಡದ ಸ್ಥಿತಿ ಇದೇ ರೀತಿ ಐತಿ. ಅದಕ್ಕೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀ ಮುಂಜೆ ಎಮ್ ಆರ್ ಮುಂಜೆ ಸಾಹೇಬರು ಇದನ್ನ ವರ್ಕ್ ಸಲುವಾಗಿ ಪ್ರಯತ್ನ ಮಾಡಿ ಅನುದಾನವನ್ನು ಈಗಾಗಲೇ ತಂದಿದ್ದಾರೆ. ಮೇಲೆ ತಗಡದ ಹಾಕುವುದು ಹಾಗೂ ಕಿಟಕಿ ಬಾಗಿಲು ರಿಪೇರಿ, ಕೆಳಗೆ ಸ್ಟೈಲ್ ಪರ್ಚಿ ಹಾಕುವುದು, ಇನ್ನು ಹದಿನೈದು ಅಥವಾ ಒಂದು ತಿಂಗಳ ಒಳಗಾಗಿ ಈ ಕಟ್ಟಡ ರಿಪೇರಿ ಆಗ್ತೈತ್ರಿ ಸರ್.
ಅಲ್ಲ ಸರ್, ಕಳೆದ ಎಂಟತ್ತು ವರ್ಷಗಳಿಂದ ಈ ಕಟ್ಟಡ ಹಿಂಗೆ ಬಿದ್ದಿದೆ.
ನನಗೆ ನಾ ಬಂದು ಮೂರು ವರ್ಷ ಐತ್ರಿ ಸರ್ ಇಲ್ಲಿ. ಆವಾಗಿಂದ ಇದೇ ರೀತಿ ಐತ್ರಿ ಸರ್ ಅದು.
ಅದಕ್ಕೆ ಮೊದಲು
ಅದಕ್ಕಿಂತ ಮೊದಲು ನನಗೆ ಗೊತ್ತಿಲ್ಲ, ನಾ ಜುಗಳು ಶಿರಗುಪ್ಪಿ ಆ ಕಡೆ ಶಾಲೆ ಒಳಗಿದ್ದೆ. ಇಲ್ಲಿಂದ ನಾ ಬಂದು ಮೂರು ವರ್ಷ ಐತ್ರಿ. ಅದಕ್ಕಿಂತ ಮೊದಲು ಹಾಂ ಪ್ರಧಾನ ಗುರುಗಳು ಸರ್ ಇಲ್ಲಿ ಪ್ರಧಾನ ಮೂರು ವರ್ಷ ಐತ್ರಿ ಸರ್.
ಸರ್, ನೀವೇ ಬಂದು ಮೂರು ನಾಲ್ಕು ವರ್ಷ ಆಯಿತು. ಈಗಾಗಲೇ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಕೊಠಡಿ ಪ ತೊಂದರೆ ಇರ್ಬೋದು, ಏನೇ ಇನ್ನಿತರ ತೊಂದರೆ ಇರ್ಬೋದು.
ಹ್ಞೂ ರೀ.
ಆದರೆ ಈ ಕಟ್ಟಡವನ್ನು ಕೆಡವಿ ಡಿಮಾಲಿಷ್ ಮಾಡ್ಬೋದಾಗಿತ್ತು, ಇಲ್ಲ ನಿರ್ಮಾಣ ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ ಅಂತ?
ಮಾನ್ಯ ಸಾಹೇಬರು, ಇದೊಂದು ಒಳ್ಳೆಯದಂಥ ಒಂದು ಕಟ್ಟಡ ಐತಿ. ಅದಕ್ಕೆ ಮೇಲ್ಛಾವಣಿ ಹಾಕಿದ್ರೆ ಈ ಕಟ್ಟಡ ಒಂದು ನಮ್ಗೆ ಅನುಕೂಲ ಆಗ್ತೈತಿ. ಅಥವಾ ಆ ಮಕ್ಕಳ ಒಂದು ಲೈಬ್ರರಿ ರೂಮ್ ಆಗಲಿ ಅಥವಾ ಸ್ಪೋರ್ಟ್ಸ್ ರೂಮಲ್ಲಿ ಮಾಡಲಿಕ್ಕೆ ಅನುಕೂಲ ಐತಿ. ನಾ ರಿಪೇರಿ ಮಾಡಿ ಕೊಡ್ತೇನೆ ಅಂತೇಳಿ ಹೆಮ್ಮೆಯಿಂದ ನಮ್ಮ ಸಾಹೇಬ್ರು ಹೇಳಿದ್ರೆ ಇನ್ನು ಒಂದು ಅಥವಾ ಒಂದೂವರೆ ತಿಂಗಳಲ್ಲಿ ಈ ಕಟ್ಟಡ ರಿಪೇರಿ ಆಗ್ತೈತೆ ಸರ್.
ಸ್ಥಳೀಯ ಶಿಕ್ಷಕರು ಹೇಳುವಂಥದ್ದು ಏನು, ಕಳೆದ ಮೂರ್ನಾಲ್ಕು ವರ್ಷ ಆಯಿತು ಇಲ್ಲಿ ಬಂದು, ಆದರೆ ಈ ಕಟ್ಟಡ ಇದೇ ರೀತಿಯಾಗಿತ್ತು. ಆದರೆ ಇನ್ನು ಮುಂಬರುವ ದಿನಗಳಲ್ಲಿ ಏನು ಇಲ್ಲಿರುವಂಥ ಬಿ ಒ ಆಗಿರುವಂಥ ಮುಂಜೆಯವರು ಕಟ್ಟಡ ನಿರ್ಮಾಣ ಮಾಡಿಕೊಡ್ತೀನಿ ಅಂತೇಳಿ ಆಶ್ವಾಸನೆ ನೀಡಿದ್ದಾರೆ ಅಂತೇಳಿ ಈಗಾಗಲೇ ನ್ಯೂಸ್ ಫಸ್ಟ್ ಜೊತೆ ಮಾಹಿತಿ ಹಂಚಿಕೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೌಲಿಗೆ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.